ಜಮೀನಿನಲ್ಲಿ ಕೆಲಸ ಮಾಡುವಾಗ ವಿದ್ಯುತ್ ತಂತಿ ತಗಲಿ ರೈತ ಸಾವನ್ನಪ್ಪಿರುವ ಘಟನೆ ಕಲಬುರಗಿ ತಾಲೂಕಿನ ಹಡಗಿಲ ಹಾರುತಿ ಗ್ರಾಮದಲ್ಲಿ ನಡೆದಿದೆ.
ಹಡಗಿಲ್ ಹಾರುತಿ ಗ್ರಾಮದ ಖಾಜಪ್ಪ ಭಜಂತ್ರಿ ಮೃತ ದುರ್ದೈವಿ. ಬಡ ರೈತ ಪರಿಚಯಸ್ಥರ ಜಮೀನಿನಲ್ಲಿ ಕೆಲಸ ಮಾಡುವಾಗ ಸಂಭವಿಸಿದ ದುರ್ಘಟನೆ ಇದಾಗಿದೆ. ಘಟನೆ ನಂತರ ಆಸ್ಪತ್ರೆ ಕರೆದೊಯ್ಯುವ ಮಾರ್ಗ ಮಧ್ಯೆ ಸಾವನ್ನಪ್ಪಿದ್ದು, ಕಲಬುರಗಿ ಗ್ರಾಮೀಣ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಜೆಸ್ಕಾಂ ನಿರ್ಲಕ್ಷ್ಯವೇ ಘಟನೆಗೆ ಕಾರಣ ಎಂದು ಸ್ಥಳೀಯರು ಆರೋಪ ಮಾಡಿದ್ದಾರೆ. ಮೃತನಿಗೆ ಮಡದಿ, ಇಬ್ಬರು ಪುಟ್ಟ ಮಕ್ಕಳಿದ್ದು, ಕುಟುಂಬ ನಿರ್ವಹಣೆಗೆ ಪರಿಹಾರಕ್ಕೆ ಆಗ್ರಹ ಮಾಡಿದ್ದು, ಜೆಸ್ಕಾಂ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ, ಮೃತನ ಕುಟುಂಬಕ್ಕೆ ಪರಿಹಾರ, ಮೃತನ ಮಡದಿಗೆ ಸರ್ಕಾರಿ ನೌಕರಿ, ಮಕ್ಕಳ ಶೈಕ್ಷಣಿಕ ಹೊಣೆ ಸರ್ಕಾರ ತೆಗೆದುಕೊಳ್ಳಲು ಕೂಲಿ ಸಮಾಜದ ಮುಖಂಡ ಅವ್ವಣ್ಣ ಮೇಕೇರೆ ಆಗ್ರಹ ಮಾಡಿದ್ದಾರೆ.
ಇಂದು ಹಡಗಿಲ ಹಾರುತಿ ಗ್ರಾಮದಲ್ಲಿ ಒಬ್ಬ ಖಾಜಪ್ಪ ಲಕ್ಷ್ಮಣ್ ಭಜಂತ್ರಿ ಎನ್ನುವಂಥ ಬಡ ಕೂಲಿ ಕಾರ್ಮಿಕ ಹೊಲದಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಆ ಒಂದು ಜೆಸ್ಕಮ್ಗೆ ಸಂಬಂಧಪಟ್ಟಂಥ ಆ ಕಂಬಿನ ಗೈ ವಯರ್ಗೆ ವಿದ್ಯುತ್ ತಗಲಿದ್ದರಿಂದ ಅವನು ಮರಣನ್ನಪ್ಪಿದ್ದಾನೆ. ಆ ಒಂದು ಶಾಕ್ ಆದಂಥ ಸಂದರ್ಭದಲ್ಲಿ ಅಲ್ಲಿಯೇ ಅವರ ಪತ್ನಿಯಾದಂಥ ಗಂಗೂಬಾಯಿ ಅವರು ಬುತ್ತಿ ತೊಗೊಂಡೋಗಿರು. ಆ ಬುತ್ತಿ ತೊಗೊಂಡು ಹೋಗಿ ನೋಡೋಟ್ರಿಗೆ ಅವ ಕರೆಂಟ್ ಹಚ್ಚಿ ಒದ್ದಾಡತಿರುವಂಥ ಸಂದರ್ಭದಲ್ಲಿ ಅವರನ್ನು ನಗರದ ಆಸ್ಪತ್ರೆ ತರುವಂಥ ಸಂದರ್ಭದಲ್ಲಿ ದಾರಿ ಮಧ್ಯದಲ್ಲಿ ಕೂಡ ಆ ಒಬ್ಬ ವ್ಯಕ್ತಿ ಅಸುನೀಗಿದ್ದು ಅತ್ಯಂತ ದುರ್ದೈವದ ಸಂಗತಿ. ಆದ್ದರಿಂದ ಈ ರೀತಿಯಾದಂಥ ಒಂದು ಜೆಸ್ಕಾಂ ಅಧಿಕಾರಿಗಳ ಒಂದು ನಿರ್ಲಕ್ಷ್ಯದಿಂದ ಹಲವಾರು ಘಟನೆಗಳು ಇವತ್ತು ನಡೀತಾ ಇವೆ. ಅದರಂತೆ ನಮ್ಮ ಈ ಖಾಜಪ್ಪ ಭಜಂತ್ರಿ ಕೂಡ ಸಾವನ್ನಪ್ಪಿದ್ದು ಅತ್ಯಂತ ನೋವಿನ ಸಂಗತಿ. ಆದ್ದರಿಂದ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡೋದೇನೆಂದ್ರೆ, ಯಾವ ರೀತಿ ಈ ರೀತಿಯಾದಂಥ ನಿರ್ಲಕ್ಷ್ಯ ವಹಿಸಿದಂಥ ಏನು ಜೆಸ್ಕಾಂ ಮೇಲೆ ಇವತ್ತು ಕಾನೂನು ಕ್ರಮ ಆಗಬೇಕು ಮತ್ತು ಆ ಸಂಬಂಧಪಟ್ಟಂಥ ಕುಟುಂಬಕ್ಕೆ ಒಂದು ಪರಿಹಾರವನ್ನು ನೀಡಬೇಕು. ಮತ್ತು ಇವೆರಡು ಮಕ್ಕಳು ಸಣ್ಣ ಸಣ್ಣ ಪಾಪ, ಈ ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟಂಥ ಅಲೆಮಾರಿ ಆ ಮಕ್ಕಳು ಅದಾವ. ಅದಕ್ಕೆ ಅವರು ತಾಯಿನೂ ಕೂಡ ಇದ್ದಾಳೆ. ಅದಕ್ಕೆ ಅವರ ಕುಟುಂಬ ನಿರ್ವಹಣೆ ತುಂಬ ಕಷ್ಟ ಸಾಧ್ಯ ಅದ. ಆದ್ದರಿಂದ ಇವೆರಡು ಮಕ್ಕಳ ಒಂದು ಶಿಕ್ಷಣದ ಒಂದು ಜವಾಬ್ದಾರಿಯನ್ನು ಸರ್ಕಾರ ವಹಿಸಬೇಕು ಮತ್ತು ಆ ತಾಯಿಗೆ ಯಾವುದಾದ್ರೂ ಒಂದು ಸರ್ಕಾರಿ ನೌಕರಿ ಕೊಟ್ಟು ಈ ಒಂದು ಕುಟುಂಬದ ನಿರ್ವಹಣೆಯನ್ನು ಸುಗಮವಾಗಿ ನಡಲಿಕ್ಕೆ ಸರ್ಕಾರ ಏನು ಕ್ರಮ ತೆಗೆದುಕೊಳ್ಬೇಕೆನ್ನುವಂಥ ಮನವಿಯನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ. ಇವತ್ತು ಪದೇ ಪದೇ ಎಲ್ಲಿ ಹಳ್ಳಿಗಾಡಿನಲ್ಲಿ ಆಗಿರ್ಬೋದು, ರೈತರ ಹೊಲದಲ್ಲಿ ಆಗಿರ್ಬೋದು, ಈ ರೀತಿಯಾಗಿ ನಿರ್ಲಕ್ಷ್ಯ ವಹಿಸುವುದರಿಂದ ತುಂಬ ಹಾನಿಗಳಾಗ್ತಾ ಇವೆ. ಆದ್ದರಿಂದ ಈ ಮಳೆಗಾಲದ ಮುನ್ನೆಚ್ಚರಿಕೆ ಕ್ರಮವಾಗಿ ಇವತ್ತಿನ ದಿವಸ ಈ ಒಂದು ಜೆಸ್ಕಾಂ ಅಧಿಕಾರಿಗಳು ಎಲ್ಲ ರೀತಿಯಾದಂಥ ಕ್ರಮಗಳು ತೆಗೆದುಕೊಂಡಿದ್ದೇ ಆದಲ್ಲಿ ಈ ರೀತಿಯಾದಂಥ ಒಂದು ದುರ್ಘಟನೆಗಳು ನಡೀತಾ ಇಲ್ಲ. ಆದ್ದರಿಂದ ಇವತ್ತ ನಮ್ಮ ಒಬ್ಬ ಕೂಲಿ ಕಾರ್ಮಿಕ ಇವತ್ತು ಸತ್ತಿದ್ದು ಅತ್ಯಂತ ನೋವಿನ ಸಂಗತಿಯಾಗಿದೆ. ಬೆಳಗ್ಗೆ ಮಧ್ಯಾಹ್ನ 3:30 ಗಂಟೆಗೆ ಹೊಲದಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಅದು ಎಲೆಕ್ಟ್ರಿಕ್ ಗೈ ವೈರ್ ಏನದ ಅಲ್ಲಿ ಮ್ಯಾಲ ತಲುಗಿ ತೆಳಗೆ ಬಂದಿರ್ಬೋದು ಬಹುಶಃ. ಆ ಕಸ ಒಂದು ತೆಗೆಯುವಂಥ ಸಂದರ್ಭದಲ್ಲಿ ಕೈಗೆ ಟಚ್ ಆಗಿ ಕೈಗೆ ಶಾಕ್ ಹೊಡೆದು ಅವ್ನು ಸತ್ತಿದ್ದಾನೆ. ಅವ್ರು ಯಾರು ಚಂದಪ್ಪಗೌಡ ಪಾಟೀಲ್ ಅಂತೇಳಿ ಹಡಗಿಲ ಹಾರುತಿ ಅವ್ರದ್ದು, ಅವ್ರಿಗೆ ಸಂಬಂಧಪಟ್ಟಿದ್ದ ತೋಟ.
ಅವ್ರು ಯಾರು ಬಂದಿದ್ದಾರೆ ಸರ್ ಈ ಘಟನೆ?
ಆ ಘಟನೆ ಸಂಬಂಧಪಟ್ಟಂತೆ ಪಾಪ ಅವ್ರು ಬಂದಿರು, ಬಂದು ಅವರೆಲ್ಲ ಅನುಕಂಪ ತೋರಿಸಿ ಎಲ್ಲ ಮಾಡಿ ಅವ್ರ ಕೈಲಿ ಆದಷ್ಟು ಎಲ್ಲ ಒಂದು ಸಹಾಯಧನನ್ನು ಕೂಡ ವ್ಯವಸ್ಥೆ ಮಾಡಿ ಹೋಗಿದ್ದಾರೆ.
ಈಗ ಸರ್ಕಾರಕ್ಕೆ ಮತ್ತು ಜೆಸ್ಕಾಂಗೆ ನೀವು ಏನ್ ಆಗ್ರಹ ಮಾಡ್ತೀರಿ?
ಜೆಸ್ಕಾಂ ಈ ರೀತಿಯಾದ ನಿರ್ಲಕ್ಷ್ಯದಿಂದ ಬಡ ಕುಟುಂಬಗಳು ಬೀದಿ ಪಾಲಾಗುವಂಥ ಪರಿಸ್ಥಿತಿ ಬಂದದ. ಆದ್ದರಿಂದ ಅವರು ಎಲ್ಲ ಹೊಲಗಳಲ್ಲಿ ಆಗಿರ್ಬೋದು, ಇಲ್ಲಿ ಊರಾಗ ಆಗಿರ್ಬೋದು, ಅವರು ಸಂಬಂಧಪಟ್ಟವರು ವ್ಯವಸ್ಥಿತವಾಗಿ ಆ ಒಂದು ಸಪ್ಲೈ ಆಗಲಿ ಲೈನ್ ಆಗಲಿ ಮೇಂಟೆನೆನ್ಸ್ ಮಾಡಿದ್ರೆ ಈ ರೀತಿಯಾದಂಥ ದುರ್ಘಟನೆ ಆಗಲ್ಲ. ಆದ್ದರಿಂದ ಕೂಡಲೇ ಆ ಜೆಸ್ಕಾಂ ಅಧಿಕಾರಿಗಳು ಈ ಬಗ್ಗೆ ನಿಗಾವಹಿಸಿ ಈ ಒಂದು ಕುಟುಂಬಕ್ಕೆ ಒಂದು ಸಹಾಯಹಸ್ತ ಮಾಡಬೇಕಾಗಿ ವಿನಂತಿ.
ಗಂಗು ಭಜಂತ್ರಿ.
ಈಗ ಆಯ್ತು ಇದು ಘಟನೆ ಹೆಂಗ್ ಗೊತ್ತಾಯ್ತು?
ಮೂರಕ್ ಆಗ್ಯದ್ರಿ ಸರ್. ಬುತ್ತಿ ಕೊಡ್ಲಕ್ ಹೋಗೀನ್ರಿ, ಅಲ್ಲಿ ಆಗ್ಯದ್ರಿ.
ನಿಮ್ಗೆ ಹೆಂಗ್ ಗೊತ್ತಾಯ್ತ್ರಿ?
ನಾವು ಬುತ್ತಿ ಕೊಡ್ಲಕ್ ಹೋಗಿದ್ದೇರಿ ಊಟ ಮಾಡ್ಲಕ್, ಅವಾಗ ಆಗ್ಯದ್ರಿ ಸರ್.
ನೀವು ಅವ್ರು ಕೂಡ ಕೆಲಸ ಮಾಡ್ತೀರಿ?
ಹ್ಞೂ ರೀ ಸರ್.
ಎಷ್ಟು ಮಕ್ಕಳು ಎಷ್ಟು?
ಇವ್ರಿಬ್ರು ರೀ ಸರ್, ಒಂದ್ ಪಾರ ಒಂದ್ ಪೂರ್.
ಹುಡುಗಿ, ಒಬ್ಬ ಹುಡುಗ.
ಹಾ.
ಊರ್ ಯಾವ್ದ್ರಿ ನಿಮ್ದು?
ಲಚ್ಚಣ್ರಿ.
ಲಕ್ಷಣ. ಇಲ್ಲೇನ್ ಕೆಲಸ ಮಾಡಕ್ ಇಲ್ಲೇ ಬಂದಿದ್ರಿ?
ಹ್ಞೂ ರೀ, ಹಡಗಿಲ್ಕ್ ಬಂದೇವ್ರಿ ಚಿತ್ತ.
ಎಷ್ಟು ವರ್ಷ?
ನಾವ್ 4 ತಿಂಗಳ ಐತ್ರಿ ಬಂದ್ರಿ.
4 ತಿಂಗಳು ಆಯ್ತು.
ಹಾ ಸರ್.
ಎಲ್ಲ ಇಲ್ಲೇ ಇಲ್ಲ.
ಹ್ಞೂ ಹಾ.